ಅಣ್ಣ, ಚಿಕ್ಕಣ್ಣ, ಚಿಕ್ಕಣ್ಣ, ಅಣ್ಣ. ಓ, ಎಲ್ಲ ತೋಟ ಕಡೆ ಹೊಲ್ಟೋಗೋನೇನ, ಎಲ್ಲ ಕಣ್ಬಿಡು.
ಇದ್ಯಾಕ ಈ ಹುಡುಗ ನಿಲ್ ಕೂತವನೆ, ಅವನು ಅಲ್ಲಿ ನಿಂತ್ಕೊಂಡವನೆ? ಲೇ ಚಿಕ್ಕೋನೆ,
ಓ ಅಣ್ಣ, ಇಲ್ಲೇ ಇದೆಯಾ ನೀನು? ಮತ್ತೆ ಮಾತಾಡ್ದಿರ ಇದೆಯಲ್ಲ ಅಣ್ಣ?
ಇಲ್ಲ ಎದುರುಗನೆ ನಿಂತವನಲ್ಲಪ್ಪ ಚಿಕ್ಕೋನು.
ಓ ಶಾನ್ ಬಗ್ರೆ, ಎಲ್ಲಿದ್ದೀರಿ ನೀವು?
ಎಲ್ಲಿದ್ದೀರಿ? ಯಾಕಪ್ಪ, ಯಾಕೆ ಏನಾಯ್ತು?
ನೀವೆಲ್ಲಿದ್ದೀರಂತ ನಂಗೆ ತಿಳಿತಾ ಇಲ್ಲ, ಕಣ್ಣಿಗೆಲ್ಲ ಕತ್ಲು ಕತ್ಲು.
ಚೆನ್ನಾಗಿದ್ದಲ್ಲಪ್ಪ ಬೆಳಗ್ಗೆನೆ, ಏನಾಯ್ತು? ಏನಂತ ತಲೆ ಕೆರೆನೆ ಏಟ್ ಬಿತ್ತಾ?
ಶಾನ್ ಬಗ್ರೆ,
ಓ ಯಾಕಮ್ಮ ಶಾಂತಮ್ಮ, ಯಾಕೆ ಹೇಳ್ತಾ ಇದೀಯ? ಏನಾಯ್ತು?
ಶಾನ್ ಬಗ್ರೆ, ನಮ್ಮ ಮಗನ ಪರಿಸ್ಥಿತಿ ನೋಡಿ ಶಾನ್ ಬಗ್ರೆ, ಹೆಂಗಾಗೋಯ್ತು? ಭಾರಿ ಬದುಕಬೇಕಾಗಿರೋನಕ್ಕೆ ಇವತ್ತಿಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಏನು ಮಾಡೋದು ಶಾನ್ ಬಗ್ರೆ? ಇವಾಗಿನ ಕಾಲದಾಗ ಯಾಕೆ ಯಾರು ಆಗಲ್ಲ, ನಾವಿರೋವರ್ಗೇನೋ ನೋಡ್ಕೊಂತಾರೆ, ಆಮೇಲೆ ಅವನ ಗತಿ ಏನು ಶಾನ್ ಬಗ್ರೆ? ಎಂತ ಕೆಲಸ ಆಗೋಯ್ತು.
ಅಲ್ಲಮ್ಮ ಶಾಂತಮ್ಮ, ನೀನು ಹೇಳೋದು ನನಗೇನು ಅರ್ಥ ಆಗ್ತಾ ಇಲ್ಲಮ್ಮ. ಯಾಕಮ್ಮ ಏನಾಯ್ತಮ್ಮ? ಹಾಂ,
ಇವನೇನೋ ನಿಮ್ಮ ಮಗನ್ ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನಂತೆ, ನಾಗಪ್ಪನ ದೇವಸ್ಥಾನಕ್ಕೆ. ನಿಮ್ಮ ಮಗನ್ ಕರ್ಕೊಂಡು ಹೋಗವನೆ, ಮೇಲೆ ಏನೋ ಕಿರೀಟ ಆದಂತೆ, ದೇವ್ರ ಮೇಲೆ ಎಕ್ಕಿ ಕಿರೀಟ ಕಿತ್ಕೊಳಕ್ ಹೋಗವನೆ, ಅಲ್ಲಿ ಮ್ಯಾಲಿಂದ ಬಿತ್ತು ಕಣ್ಣುಗಳು ಕಳ್ಕೊಂಬಿಟ್ಟವನೆ ಶಾನ್ ಬಗ್ರೆ.
ಏನು ಹೇಳ್ತಾ ಇದೀಯ ಶಾಂತಮ್ಮ? ಕಣ್ಣಿಗೆ ಕಾಣಿಸಲ್ಲಂತ? ಏನಪ್ಪ ಹರೀಶ, ನಿಂಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲೇನೋ?
ಇಲ್ಲ ಶಾನ್ ಬಗ್ರೆ, ಕಣ್ಣುಗಳು ಕಾಣಿಸ್ತಾ ಇಲ್ಲ. ನಿಮ್ಮ ಹತ್ರ ನಾನು ಯಾಕೆ ಸುಳ್ಳು ಹೇಳಿ?
ಅಲ್ಲ, ನೀನು ದೇವಸ್ಥಾನ ದೇವಸ್ಥಾನಕ್ಕೆ ಹೋದನೋ ಕೈ ಮುಕ್ಕೊಂಬರ್ಬೇಕು ತಾನೆ, ಯಾಕಪ್ಪ ಅಂತ ಕೆಲಸ ಮಾಡೋಕ್ಕೆ ಹೋಗಿದ್ದು? ಹಾಂ ಲೇ ಬದ್ಮಾಶ್ ನನ್ನ ಮಗನೇ, ನಾನು ಹೇಳಿನೇನ ಅಲ್ಲಿಗೆ ಯಾರನ್ನೂ ಕರ್ಕೊಂಡು ಹೋಗ್ಕೊಡ್ದು ಅಂತ? ಹೇಳಿದ್ದೀನಿ ತಾನೆ, ಹೇಳಿದ್ದೀನಿ ತಾನೆ ಯಾರನ್ನೂ ಕರ್ಕೊಂಡು ಹೋಗ್ಕೊಡ್ದು ಅಂತ. ಅಳ್ತಾ ಇದೆಯಾ? ಅಳ್ತಾ ಇದೀನಾ? ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಮೊಸಳೆ ಕಣ್ಣೀರು ಸುರಿಸ್ತಾ ಇದೆಯಾ? ನಾನು ಆವತ್ತೇ ಹೇಳಿದ್ನಿ ತಾನೇ, ಯಾರಿಗೂ ಹೇಳ್ಬೇಡ, ಯಾರನ್ನೂ ಕರ್ಕೊಂಡು ಹೋಗ್ಬೇಡ ಅಂತ. ಇವಾಗ ಅವ್ರೇನೋ ಮಾಡ್ತಾರೆ ವಯಸ್ಸಾಗಿರೋರು? ಏನು ಮಾಡ್ತಾರೆ ಹೇಳು? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿರೋದು ನೀನು? ಎಲ್ಲ ನಿಂದೆ ತಪ್ಪು, ಅದೇನು ಮಾಡ್ತೀಯೋ ಮಾಡು. ದುರಂಕರ ನನಗೆ ನನಗೆ ಹೇಳೆಲ್ಲ ಹೇಳಿದ್ದೀನಿ, ಯಾರನ್ನೂ ಕರ್ಕೊಂಡು ಹೋಗ್ಬಿಡು, ಯಾರನ್ನೂ ಕರ್ಕೊಂಡು ಹೋಗ್ಬೇಡ ಅಂತ. ಏನಕ್ಕೆ ಕರ್ಕೊಂಡೋಗಿದ್ದ? ಇವಾಗ ಯಾರು ಆತಾರೆ ಅವ್ರಕ? ಯಾರು ಆತಾರೆ ಅವ್ರಕ? ಅಪ್ಪ, ನಮ್ಗೆ ಕಷ್ಟ, ಎಷ್ಟು ದುಡಿದ್ರು ಕೈಯ ಕಾಸು ನಿಲ್ಲಲ್ಲ, ಕರ್ಕೊಂಡೋಗೋಣ ನನ್ನ ದೇವ್ರ ಹತ್ರ ಕೇಳ್ಕೊಬೇಕು ಅಂತ ಹೇಳಿದ್ನಪ್ಪ ಹುಡುಗನ, ಅದಕ್ಕೆ ಕರ್ಕೊಂಡೋಗಿದ್ದಪ್ಪ. ಅಷ್ಟಪ್ಪ. ದೇವರೇ ಹೇಳ್ತಂತೆ ಆ ಕಿರೀಟನ ಒಂದು ರಾತ್ರಿ ನಿಮ್ಮ ಮನೆಗಿಕ್ಕ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ ಅಂತ. ಬೇಕಾದ್ರೆ ಆ ಹುಡುಗನ ಕೇಳಪ್ಪ, ಆ ಹುಡುಗನೇ ಹೇಳಿದ್ದು, ನಂದೇನು ತಪ್ಪಿಲ್ಲಪ್ಪ, ಯಾರೋ ಚೆನ್ನಾಗಿರ್ಲಿ ಬಿಡು ಅಂತ ಕರ್ಕೊಂಡೋಗಿದ್ದ ಅಷ್ಟೇ ಅಪ್ಪ, ನಂದೇನು ತಪ್ಪಿಲ್ಲಪ್ಪ. ದೇವ್ರು ನನ್ನ ಮೇಲೆ ಎಕ್ಬಿಟ್ಟು ನಿನ್ನ ಕಿರೀಟ ಎತ್ಕ ಅಂತ ಕಿವಿಗೆ ಹೇಳ್ತಂತೆ. ಆ ಹುಡುಗನ ಹೇಳಿದ್ದು, ಬೇಕಾದ್ರೆ ಕೇಳು.
ಶಾನ್ ಬಗ್ರೆ, ಆ ಹೆಣ್ಣಿಂದ ಏನು ತಪ್ಪಿಲ್ಲ, ಎಲ್ಲ ನಂದೇ ತಪ್ಪು.
ನಂದೇ ತಪ್ಪು, ಆ ಹೆಣ್ಣಿಂದ ಏನು ತಪ್ಪಿಲ್ಲ. ಆ ಹೆಣ್ಣನ್ನೇನು ಬೈಯಕ್ಕ ಬೈಯಕ್ಕ ಹೋಗ್ಬೇಡ್ರಿ.
ಅಲ್ಲಪ್ಪ, ನಿಂಗೇನು ಬುದ್ಧಿ ಇಲ್ಲೇನಪ್ಪ? ಬುದ್ಧಿ ಇಲ್ಲ ನಿಂಗ? ದೇವ್ರ ಮೇಲೆ ಎಕ್ಕಿ ಅದನ್ನು ಮುಟ್ಟಕ್ಕನ ಆತದ? ಸಾಧ್ಯನಾ? ದೇವ್ರ ಕಿವಿಯಾಗಿ ಹೇಳಿದ್ನು ಅಂತ ಹೇಳ್ದಂತೆ. ಏನಕ್ಕೆ ಸುಳ್ಳು ಮಾತುಗಳೆಲ್ಲ ಕಲ್ತಿದ್ದೀರ ನೀವು? ಬುದ್ಧಿ ಇಲ್ಲೇನಪ್ಪ ನಿಂಗ? ಯಾವ್ದು ಮಾಡಬೇಕು ಯಾವ್ದು ಮಾಡ್ಕೊಡ್ದು ಅಂತ ಇವತ್ತು ನೋಡ್ದಾ ಜೀವನ ಪರ್ಯಂತ ಅನ್ಭೋಗ್ಸಂಗಾಯ್ತು. ಅಲ್ಲ, ಎಂಥ ಪರಿಸ್ಥಿತಿ ಬಂತು ನೋಡು. ನೋಡಪ್ಪ, ಆಸೆ ಇರಬೇಕು, ದುರಾಸೆ ಇರ್ಕೂಡ್ದು. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೆ ಆಗೋದು. ದೇವ್ರ ತಲೆ ಮೇಲಿರೋ ನಾಗಮಣಿನ ಮುಟ್ಟಕ್ಕಾಗ್ತದೇನಪ್ಪ? ಇದೇ ಕೆಲಸ ನೀನು ಮಾಡೋದು? ಹಾಂ ನೋಡುವ, ಇದೇ ಲಾಸ್ಟು. ಇನ್ನೊಂದ್ಸರಿ ಯಾವಾಗನ ದೇವಸ್ಥಾನ ವಿಷಯ ಯಾರ ಹತ್ರನ ಮಾತಾಡೋದು, ಯಾರನ್ನ ಕರ್ಕೊಂಡೋಗೋದು ಮಾಡಿದ್ದಿ ಅಂತಂದರೆ ನಾನು ಏನು ಮಾಡ್ತೀನೋ ನನಗೆ ತಿಳಿದು. ಆಯ್ತಪ್ಪ, ಇನ್ಮೇಲೆ ಅಂತ ತಪ್ಪು ಮಾಡಲ್ಲ. ನೋಡಮ್ಮ, ನಮ್ಮೂರು ಪಂಡಿತರ ಹತ್ರ ಮಾತಾಡ್ತೀನಿ ನಾನು. ಮಾತಾಡ್ಬಿಟ್ಟು ಏನೋ ಪೂಜೆಗಳನ್ನ ಮಾಡಬೇಕು, ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು ಏನೋ ಒಂದು ಮಾಡೋಣ. ಇಂಥ ಕೆಲಸಗಳು ಮಾಡಬಾರ್ದಮ್ಮ. ದೇವ್ರ ಹತ್ರ ಏನು ತಮಾಷೆನಾ? ಹಾಂ, ಅದೇ ನಿಮಗೆಲ್ಲ ತಿಳಿದಿದ್ದು ಮಾತೇನಮ್ಮ? ದೇವ್ರನ್ನ ಎದುರಾಕಣಕತ್ತದ ನಾವು ನರಮನುಷ್ಯರು. ಈ ಹುಡುಗನ್ಕೇನು ಬುದ್ಧಿ ಬೇಡ? ನೋಡಮ್ಮ ಶಾಂತಮ್ಮ, ಆಗಿದ್ದಾಗೋಯ್ತು ಆಯಿತಾ. ಈ ಹುಡುಗನು ದುಡುಕ್ಬಾರ್ದಾಗಿತ್ತು, ನನ್ನ ಮಗನೂ ಕರ್ಕೊಂಡು ಹೋಗ್ಬಾರ್ದಾಗಿತ್ತು, ಇಬ್ಬರದು ತಪ್ಪದೆ. ಹ್ಞೂ ಏನೋ ನೋಡೋಣ, ನಾನು ಪಂಡಿತರ ಹತ್ರ ಹೋಗಿ ಮಾತಾಡ್ತೀನಿ. ನಿನ್ನನ್ನು ಏನು ಮಾಡಬೇಕಂತಂದರೆ ನೋಡು, ನನಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನ ಕತ್ತರಿಸಾಕ್ಬೇಕು ಅಂತ ಅನಿಸ್ತಾ ಇದೆ. ಏನು ಜನ್ಮನ ನಿಂದು, ಏನು ಜನ್ಮ ನಿಂದು, ಏನು ಬಂದಿರೋದು ನಿಂಕ? ಸುಮ್ಮನೆ ಮನೆಗೆ ಬಿದ್ದಿರೋಕ್ಕಾಗಲ್ಲ? ಒತ್ತತ್ಕೂ ಹೋಗಿ ಉಪ್ಪು ಹುಂಚೆನ ಸಂಪಾದನೆ ಮಾಡ್ಕೊಂಡ್ ಬರ್ತಾ ಇದ್ದಿದ್ರೆ ತಿಳಿತಾ ಇತ್ತು, ಈ ದುರಂಕಾರ ಬೀಳ್ತಾ ಇರಲಿಲ್ಲ ನೀನು. ನೋಡೋ, ನೀನು ಹಿಂಗೆಲ್ಲ ಮಾತಾಡಿದ್ರೆ ನಾನು ಮನೆ ಬಿಟ್ಟು ಹೊರಡೋಗ್ಬಿಡ್ತೀನಿ, ಎಲ್ಲನ ಹೋಗಿ ಬದ್ಕೊಂಬಿಡ್ತೀನಿ. ಕರ್ಕೊಂಡೋಗ, ಕರ್ಕೊಂಡೋಗು, ನಿನ್ನ ಹೆಂಡ್ತಿ ನಿನ್ನ ಮಕ್ಕಳನ್ನೆಲ್ಲ ಕರ್ಕೊಂಡೋಗು, ಎಲ್ಲಿ ಬೇಕೋ ಅಲ್ಲಿ ಬದುಕೋ ಹೋಗೋ. ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಹುಟ್ಟಿದ್ಯಾ ನೀನು? ಬಾಯಿ ಮುಚ್ಕೊಂಡು ಬಿದ್ದಿರನಪ್ಪ, ಏನೋ ಕೈಲಾದ ಕೆಲಸ ಮಾಡ್ಕೊಂಡು ಅನ್ನೋ ಇದಿಲ್ದಿರ ಈ ಕೆಲ್ಸಕ್ಕೆ ಮಾಡ್ತೀಯಾ? ಇವಾಗ ಅವ್ರಿಗೆ ಯಾರೋ ದಿಕ್ಕು, ಯಾರು ದಿಕ್ಕು ಅವ್ರಕ? ಇನ್ನೊಬ್ಬ ಮಗನವನಂತೆ ಆಗ್ತೀನಿ ನೋಡಿ ಈ ಕಡೆಯಿಂದ ಕಪಾಳಕ.
ಮವ ಮವ ತೋಟದತ್ರಿಂದ ಇವಾಗ ಬಂದರು, ಒಂದು ಲೋಟ ಕಾಫಿ ಕೂಡ ಕುಡಿಲ್ಲ. ನೋಡ್ ಮವ, ಇನ್ನೊಂದ್ಸತಿ ನೀನು ಇಂಥ ಕೆಲಸ ಎಲ್ಲ ಮಾಡಬೇಡ ನೀನು. ನಡಿ ಒಳಕ್ಕೆ. ಶಾಂತಮ್ಮ, ಏನಾದರೂ ಬೇಕಾದ್ರೆ ಕೇಳಮ್ಮ, ಅಳ್ಬೇಡ ಸುಮ್ಮನೆ. ಏನನ್ ಬೇಕಂದ್ರೆ ಕೇಳು, ನಾನು ಕೊಡ್ತೀನಿ. ಏನು ಕೇಳೋದು ಏನು ಬಿಡೋದು ಹೋಗಮ್ಮ. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಏನನ್ನ ಬೇಕಂದ್ರೆ ಕೇಳಮ್ಮ.
ಏನಕ್ಕೆ ಅಲ್ಲೋಗಿ ನಿಂತ್ಕೊಂಡು ಅಳ್ತಾ ಇರೋದು ನೀನು?
ಇನ್ಯಾರವರಪ್ಪ ನಮ್ಮ ಮಕ್ಕಳಿಗ ನಾವೇ ತಾನೇ ಆಧಾರ.
ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೇ ಆಗೋದು. ಲುಚ್ಚ ನನ್ನ ಮಕ್ಕಳು. ವಯಸ್ಸಾಗಿರೋ ತಂದೆ ತಾಯಿನ ನೋಡ್ಕೊಳ್ಳೋಣಪ್ಪ ಅನ್ನೋ ಜವಾಬ್ದಾರಿ ಇಲ್ಲ ನನ್ನ ಮಕ್ಕಳ್ಗ. ಅನ್ಭೋಗ್ಸು ಅನ್ಭೋಗ್ಸು.
ಬೇಕಾಗಿತ್ತ ಇದೆಲ್ಲ ನಿಂಕ? ಹೋದ ನಮಸ್ಕಾರ ಆಗ್ದ, ಒಂದು ಐದು ನಿಮಿಷ ಕೂತ್ಕೊಂಡ ಎತ್ತು ಬರ್ಬೇಕಾಗಿತ್ತು. ಏನಕ್ಕೆ ಕಿತಾಪತಿ ಮಾಡಕ್ ಹೋದ ನೀನು? ನಾನು ಸಂತೋಷ ಪಡ್ತಾ ಇದ್ನಿ, ಎರಡು ಗಂಡು ಮಕ್ಳು ಆದ್ವಲ್ಲಪ್ಪ, ಇನ್ನೇನಕ್ಕೆ ನನಗೆ ಕಷ್ಟ, ನನ್ನ ಮಕ್ಕಳು ನನ್ನನ್ನು ಸಾಕ್ತಾರೆ ಅಂತ. ಇವತ್ತು ನನಗೆ ಕೂಲಿ ಮಾಡೋದು ತಪ್ಪಿಲ್ಲ, ಕೂಲಿ ಮಾಡಿ ಇನ್ನು ಸಾಕಬೇಕು ನಿಮ್ಮನ್ನ ನಾನು.
ಬಾಯಿಲಿ ಎತ್ತೋತಾ ಇದೆಯಾ?
ಏನಾದರೂ ಮಾಡ್ಕೊಂಡು ಸಾರಿ.
ನೋಡ್ದೇನಾ ಹರೀಶ, ಎಂತ ಕೆಲಸ ಆಗೋಯ್ತು ನೋಡ್ದೇನಾ? ಹಾಂ, ಹಿಂಗಾತೈತೆ ಅಂತ ಯಾರ್ಕಮ್ಮ ತಿಳಿದು, ಯಾರಿಗೆ ತಿಳಿದು ಹೇಳು? ಏನೇನ ಮಾಡ್ಕೊ ಹೋಗಪ್ಪ. ಏನ ಹರೀಶ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ಗಿರೀಶ ಗಿರೀಶ ಅದಾಕೋ ಹಂಗೆ ಬರ್ಕೊಂತ ಇದೆಯಾ? ಬರ್ತಾ ಇದೀನೀರಾ? ಗಿರೀಶ ಗಿರೀಶ, ಇವನೇನ ನಾನು ಇಲ್ಲಿ ನಿಂತ್ಕೊಂಡಿದ್ರೆ ಆ ಕಡೆ ತಿರ್ಕೊಂಡು ಗಿರೀಶ ಗಿರೀಶ ಅಂತವನೆ. ಇಲ್ಲಿದ್ದೀನಿ ನೋಡ, ಎಲ್ಲಿದ್ಯಾ? ಲೇ ಏನ ಇದು ಹಿಂಗೆ ಮಾತಾಡ್ತಾ ಇದೀಯಾ? ಓ ಇಲ್ಲಿದ್ಯಾ ಗಿರೀಶ? ಲೇ ಯಾಕೋ ಯಾಕೆ ಹಿಂಗಾಡ್ತಾ ಇದೀಯಾ? ಏನಾಯ್ತು? ಲೇ ಲೇ ಹರೀಶ, ಯಾಕ ಏನಾಯ್ತಾ? ಹಾಂ ಗಿರೀಶ ಗಿರೀಶ, ಇವನ್ಗೆ ಕಣ್ಣಿಗೆ ಕಾಣಿಸಲ್ಲ? ಲೇ ಕಣ್ಣಿಗೆ ಕಾಣಿಸಲ್ಲ ನನಗ? ಇಲ್ಲ ಕಾಣಿಸ್ತಾ ಇಲ್ಲ ನಂಕ. ಏಯ್ ಯಾಕೋ ಕಾಮಿಡಿ ಮಾಡ್ತಾ ಇದೀಯ ನನ್ನ ಹತ್ರ? ನಿಜವಾಗ್ಲೂ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಂಕ. ಬಾರ ಇಲ್ಲೇ, ಇಲ್ಲಿ ಕೂತ್ಕೊ ಬಾರ ನನ್ನ ಪಕ್ಕದಾಗ. ಲೇ ಏನು ಮಾತಾಡ್ತಾ ಇದೀಯಾ? ಓ ಹ್ಞೂ ಇವಾಗ ಇವಾಗ ತಿಳಿತು. ಹ್ಞೂ ಇಲ್ಲ, ಇವಾಗ ನನ್ನ ಪಕ್ಕದಾಗೆ ಇದೆಯಲ್ಲ ನೀನು. ಲೇ ಇಲ್ಲೂದು ನನ್ನ ಮಗನೇ, ಕಾಮಿಡಿ ಮಾಡ್ತಾ ಇದೀಯ ನನ್ನ ಹತ್ರ? ಬೀಳ್ತವೆ ಗೂಬಿಗೆ ಕೇಟಗಳು, ಸರಿಯಾಗಿ ಬಿಡ್ತೀನಿ ನೋಡ್ಕ, ಕಿವ್ಯಾಗ ರಕ್ತ ಕಿತ್ಕೊಂಬಂದ್ಬಿಡ್ಬೇಕು. ಏಯ್ ಇಲ್ಲ ಲೇ, ನಂಗೆ ದೇವ್ರನಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಲೈ ಏನೋ ಹೇಳ್ತಾ ಇದೀಯಾ? ಕಣ್ಣಿಗೆ ಹೆಂಗ ಬರ್ತವೆ? ಯಾರನ್ನ ಕಿತ್ಕೊಂಬಿಟ್ರೆ ಕಣ್ಣುಗಳನ್ನ? ಇಲ್ಲ ಲೇ ಇಲ್ಲ, ಯಾರು ಕಿತ್ಕೊಂಡಿಲ್ಲ. ಮತ್ತೆ ಹೆಂಗೆ ಕಣ್ಣಿಗೆ ಕಾಣಿಸ್ತಿರೋದು ನಿಂಕ? ನೋಡು, ಆ ಶಾನ್ಭೋಗ್ರ ಮನೆ ಕಡೆ ಯಾರನ್ನ ಅವ್ರೇನು ನೋಡು, ಯಾರು ಇಲ್ಲ. ಯಾಕೋ ಯಾರು ಇಲ್ಲೋ? ಯಾಕೋ ಏನಾಯ್ತು? ಆ ಶಾನ್ಭೋಗ್ರ ಮನೆಯವ್ರು ಏನೇನು ತೊಂದರೆ ಮಾಡಿದ್ರೆ ನಿಂಕ? ಲೇ ಅವ್ರೇನು ತೊಂದರೆ ಮಾಡಿಲ್ಲ. ಅವ್ರದ್ದು ಒಂದು ದೇವಸ್ಥಾನ ಅದೇ ಅಲ್ಲಿ ಕಾಡಾಗ, ಕಾಡಂದರೆ ಫಾರೆಸ್ಟು. ಆ ದೇವಸ್ಥಾನದಾಗ ನಾಗರಾವ್ ಅದೇ ದೊಡ್ಡದು, ಐತಲೆ ನಾಗರಾವು. ಆ ನಾಗರಾವ್ ತಲೆ ಮೇಲೆ ಈ ವಜ್ರ ನಾಗಮಣಿ ಅಂತಾರಲ್ಲ, ನಾವು ಟಿ ವಿಗಳಾಗ ಬುಕ್ಗಳಾಗ ಎಲ್ಲ ಓದ್ತಾ ಇದ್ರಲ್ಲ ನಾಗಮಣಿ. ಹಾಂ ನಾಗಮಣಿ ನಾನು ಟಿ ವಿಗಳಾಗ ಎಲ್ಲ ನೋಡಿದ್ದೀನಿ. ಹಾಂ ನಾಗಮಣಿ. ಅದಕ್ಕೆ ನಿಂಗೆ ಕಣ್ಣುಗಳು ಹೋಗಿರೋದಕ್ಕೆ ಏನೋ ಸಂಬಂಧ? ಲೈ ಇವ್ರ ಮನೆಗೆ ಚಿಕ್ಕಣ್ಣಂತವನಲ್ಲ, ಎಣ್ಣೆನ ಕರ್ಕೊಂಡು ನಾನು ಆ ದೇವಸ್ಥಾನಕ್ಕೆ ಹೋದೆ. ಆ ನಾಗಮಣಿ ಮೇಲೆ ಯಾಕೋ ನಂಗೆ ಆಸೆ ಆಗ್ಬಿಡ್ತು, ಎತ್ಕೊಂಬಿಡೋಣ, ಹೆಂಗೋ ಅದನ್ನು ಮಾರಿದ್ರೆ ಕೋಟಿಗಳು ಕೋಟಿಗಳು ಬರ್ತವೆ, ಆರಾಮಾಗಿ ನಾವೆಲ್ಲ ಕೂತ್ಕೊಂಡು ತಿನ್ಬೋದು ಅಂತ ದೇವ್ರ ಮೇಲೆ ಎಕ್ಕಿ ಹೋಗಿ ಅದಕ್ಕೆ ಕೈ ಹಾಕಿದ್ನ ಅಷ್ಟೇನಾ, ಗುಡುಗು ಮಿಂಚು ಮಳೆ ಗಾಳಿ ಎಲ್ಲ ಬಂದು ದಬಕ್ಕನ್ ಕೆಳಗೆ ಬಿದ್ದೋಗ್ಬಿಟ್ಟೆ. ಅಷ್ಟೇ ನಂಗೆ ಜ್ಞಾಪಕ ಇರೋದ. ಆಮೇಲೆ ಎತ್ತರ ಕಣ್ಣುಗಳು ಕಾಣಿಸ್ತಾ ಇಲ್ಲ. ಆ ನಾಗಮಣಿ ಅದೇ, ಅದನ್ನು ಮಾರಿದ್ರೆ ಅದೆಷ್ಟು ಕೋಟಿಗಳು ಬರ್ತದೋ ನನಗಂತೂ ತಿಳಿತಾ ಇಲ್ಲ. ಲೈ ಏನು ಹೇಳ್ತಾ ಇದೆಯಾ, ನಿಂಗೆ ತಲೆಗಿಲೆ ಕೆಟ್ಟದ? ಟಿ ವಿಗಳಾಗೆಲ್ಲ ಮಾರ್ತಾರಂಗೆ.
ಹ್ಞೂ, ಏನೋ ಒಂದು ಸ್ಟೋರಿ ಬೇಕು ಅಂತ. ನೀನು ನೋಡಿದ್ರೆ ನಿಜ ಜೀವನದಾಗ ಹೇಳ್ತಾ ಇದೆಯಲ್ಲೋ. ದೇವ್ರಣೆ ಗುಣ, ದೇವ್ರಾಣೆ ಗುಣ, ದೇವ್ರ ಸತ್ತಿಗ. ಬೇಕಾದರೆ ನೀನೇ ಹೋಗಿ ನೋಡ್ಕೊಂಬ. ನನ್ನ ಮಾತು ಸುಳ್ಳಾದರೆ, ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂದರೆ ಹೋಗಿ ನೋಡ್ಕೊಂಬಂದು ಆಮೇಲೆ ನಂಗೆ ಕೇಳು. ಈ ನೀನು ದೇವಸ್ಥಾನಕ್ಕೆ ಹೋಗೋ ವಿಷಯ ಯಾರಿಗೂ ತಿಳ್ಕೊಡ್ದು. ಅಮ್ಮನ್ಕ ಅಪ್ಪನ್ಕ ತಿಳಿದ್ರೆ ಅವ್ರು ನಿನ್ನನ್ನು ಬಿಡಲ್ಲ.
ಮ್ಯಾಲಿಂದ ಬಿದ್ದೋಗಿದ್ದಷ್ಟೇ ನಾನು. ಕಣ್ಣುಗಳು ಹೋಗ್ಬಿಟ್ವಾ. ಅಲ್ಲಿ ಕೈ ನಾ ನಾಗಮಣಿ ಕೈ ಎಷ್ಟು ಮಂತ್ರಶಕ್ತಿ ಇರಬೇಡ. ಹಾಂ, ಹೌದೇನಾ? ನಿಜವಾಗ್ಲೂ ಅದೇನಾ? ಹ್ಞೂ, ನಾನೇನು ತಮಾಷೆ ಮಾಡ್ತಾ ಇದ್ದೀನೇನಾ? ಅದಿರೋದಕ್ಕೆ ಅಲ್ಲ, ಅದನ್ನ ಮುಟ್ಟಿದ್ದಕ್ಕೆ ಅಲ್ಲ ಇವತ್ತು ನಾನು ಕಣ್ಣುಗಳು ಕಳ್ಕೊಂಡು ಕುತ್ಕೊಂಡಿರೋದು. ಸರಿ, ಒಂದು ಸತಿ ಹೋಗ್ಬಿಟ್ಟೆ ಬಂದ್ಬಿಡ್ತೀನಿ. ಇವತ್ತು ಹೋಗಲ್ಲ, ನಾಳೆ ಓದ್ತೀನಿ. ಹಂಗೆ ಮಾಡು, ನೋಡ್ಕೊಂಬ, ಆದರೆ ಮುಟ್ಟಬೇಡ. ನೀನು ಕಣ್ಣುಗಳು ಕಳ್ಕೊಂಬಿಡ್ತೀಯ. ಸರಿ, ನಾನು ನಾಳೆ ಹೋಗಿ ನೋಡ್ಕೊಂಬರ್ತೀನಿ. ನಡಿ ಒಳಗೆ ಹೋಗೋಣ, ನಡಿ, ಮಾತಾಡೋಣ ನಡಿ ಒಳಗ ಬಾ, ಹೋಗೋಣ ಬಾ. ಮುಂದುವರಿಯುವುದು.